ಮಾದೇವಿ, ನೀನು ಬಸವಂತನಿಗೆ ವಿಷ ತಿನ್ನಿಸಿದ್ದರೆ ಅವನೇಕೆ ಸಾಯುತ್ತಿದ್ದಿಲ್ಲ?
ನಾನು ತಿನ್ನಿಸಿದ್ದೇನೆ ರೀ, ತಿನ್ನಿಸಿದ್ದೇನೆ.
ಮಾದೇವಿ, ಅಸತ್ಯ ನುಡಿಯಬೇಡ. ಬಸವಂತನಿಗೆ ವಿಷ ತಿನ್ನಿಸಿದ್ದರೆ ಅವನು ಇಹಲೋಕ ಯಾತ್ರೆ ಮುಗಿಸಿ ಬಿಡುತ್ತಿದ್ದ. ನನ್ನ ವಿಷವನ್ನು ಬಚ್ಚಿಟ್ಟು ನಿನ್ನ ಪ್ರೀತಿಯ ಮೈದುನನನ್ನು ಬದುಕಿಸಿಕೊಂಡೆಯ?
ಇಲ್ಲ ರೀ, ನಾನು ನಿಜ ಹೇಳ್ತಾ ಇದ್ದೀನಿ. ನಾನು ವಿಷ ತಿನ್ನಿಸಿದ್ದೀನಿ.
ನನ್ನ ಆಣೆಯಾಗಿಯೂ ಹೇಳು ಚಾಂಡಾಲಿನಿ, ಎಲ್ಲಿ ಅಡಗಿತು ನಿನ್ನ ಸತ್ಯ? ಎಲ್ಲಿ ಮಾಯವಾಯಿತು ನಿನ್ನ ಗಂಡನ ಆಜ್ಞೆ? ಪತಿಗೆ ದ್ರೋಹ ಬಗೆದ ನಿನಗೆ ನನ್ನ ಮನೆಯಲ್ಲಿ ಸ್ಥಾನವಿಲ್ಲ. ಆ ಹೊರಬೀಳು ಮೊದಲು ಮನೆಯಿಂದ.
ಬೇಡ ಸ್ವಾಮಿ, ದಯವಿಟ್ಟು ಮನೆಯಿಂದ ಹೊರಟು ಹೋಗುವಂತ ಮಾತ್ರ ಹೇಳಬೇಡಿ. ನೋಡಿ, ನಿಮ್ಮ ನೆರಳಿನಲ್ಲಿ ಇಲ್ಲೇ ಬಿದ್ದು ಸತ್ತು ಹೋಗ್ತೀನಿ. ಮನೆಯಿಂದ ಹೋಗುವಂತ ಮಾತ್ರ ಹೇಳಬೇಡಿ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿ.
ಚಾಂಡಾಲಿನಿ, ನನಗೆ ಎದುರು ವಾದಿಸುವೆಯಾ?
ಅಣ್ಣ, ಏನಿದು ನಿನ್ನ ಅಸಭ್ಯ ವರ್ತನೆ? ನನ್ನ ಮನೆಯ ಮಾಂಗಲ್ಯ ಜ್ಯೋತಿಯಾಗಿ ನನ್ನ ಗೌರವದ ಮರಗು ಕೊಟ್ಟಿದ್ದಾಳೆ ಅಂತ ನನ್ನ ಅತ್ತಿಗೆಯನ್ನು ಹೊರದೂಡಲು ನಿಂತಿರುವೆಯಲ್ಲ, ಏನಾಗಿದೆ ನಿನಗೆ?
ಸುಧೀರ, ನೀನು ನನ್ನ ವಿಷಯದಲ್ಲಿ ಕೈ ಹಾಕಬೇಡ. ಇವಳನ್ನು ಹೊರದೂಡುವುದಷ್ಟೇ ಏಕೆ, ಕೊಂದು ಹಾಕುತ್ತೇನೆ.
ಅಣ್ಣ, ಅತ್ತಿಗೆ ಮೇಲೆ ಒಂದು ಕೈ ಎತ್ತಿದರೆ ಇವಳ ಮೈದುನನಾದ ನಾನು ಇನ್ನೂ ಬದುಕಿದ್ದೇನೆ. ಇದು ನಿನಗೆ ನೆನಪಿರಲಿ. ಅತ್ತಿಗೆ ಅಮ್ಮ, ನೀನು ಒಳಗೆ ಹೋಗಮ್ಮ.
ಸುಧೀರ, ನಮ್ಮ ಜಗಳ ಹಾಗೆ ಇರುವುದು. ಹೋಗಲಿ, ನೀನು ಊರಿನಿಂದ ಯಾವಾಗ ಬಂದೆ?
ಮನೆಯಲ್ಲಿ ನಿನ್ನ ಅವಿವೇಕಿತನ ನಡೆದಾಗಲೇ ಬಂದೆ.
ಏನು, ನನ್ನಿಂದ ಅವಿವೇಕತನ ನಡೆದಿದೆ?
ಇನ್ನು ಏನಾಗಬೇಕಾಗಿದೆ? ಅನ್ಯಾಯವಾಗಿ ಅಣ್ಣನ ಆಸ್ತಿಯನ್ನು ಕಸೆದುಕೊಂಡು ಅವನನ್ನು ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿರುವಿ. ಅತ್ತಿಗೆಯನ್ನು ಹಿಂಸೆ ಕೊಡುತ್ತಿರುವಿ. ಅಪ್ಪನನ್ನು ಊರು ಬಿಡಿಸಿರುವಿ. ಇಷ್ಟಕ್ಕೂ ನೀನೇ ಕಾರಣ. ಆದರೂ ಮತ್ತೆ ನನ್ನನ್ನು ಕೇಳುವಿ, ನನ್ನಿಂದ ಯಾವ ತಪ್ಪು ನಡೆದಿದೆ ಎಂದು. ನಾಚಿಕೆ ಬರಲಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ನನ್ನೊಡನೆ ನೋಡಿ ಮಾತನಾಡು. ಅವರಷ್ಟಕ್ಕೆ ಅವರು ಮನೆ ಬಿಟ್ಟು ಹೋದರೆ ಆ ತಪ್ಪು ನನ್ನದೇ.
ಓಹೋ, ಸತ್ಯದ ಜೊತೆ ಸುಳ್ಳು ಹೇಳಲು ಪ್ರಾರಂಭಿಸಿದೀಯಾ ಅಣ್ಣ? ಮಾ ಸಾಧ್ವಿಯಾದ ಈ ಮನೆಯ ಕಿರಿ ಸೊಸೆ ನನ್ನ ಅತ್ತಿಗೆ ತೀರಿಕೊಂಡಾಗ ನೀನು ಒಂದು ಫೋನ್ ಆದರೂ ಮಾಡಿ ನನಗೆ ತಿಳಿಸಿದೀಯಾ? ಯಾಕೆ ಅಣ್ಣ, ಯಾಕೆ? ಅಣ್ಣನಿಂದ ನಿನಗೆ ಯಾವ ಕೇಡಾಗಿದೆ ಹೇಳಣ್ಣ, ಹೇಳು.
ಸೇಡು ಕೇಳು ಹಾಗಾದರೆ. ಆಸ್ತಿಯ ಆಸೆಗಾಗಿ ನನ್ನನ್ನು ಕೊಲೆ ಮಾಡಿ ನನ್ನ ಆಸ್ತಿಗೂ ತಾನೇ ಒಡೆಯನಾಗಬೇಕೆಂದು ನನ್ನನ್ನು ಕೊಲ್ಲುವ ಪ್ರಯತ್ನ ನಡೆಸಿದ ಕಾರಣ ಅವರನ್ನು ಬೇರೆ ಇಟ್ಟಿರುವೆನು, ತಿಳಿಯಿತೆ?
ಓಹೋ, ಶಾಂತಮೂರ್ತಿ ನಮ್ಮ ಅಣ್ಣ ಎಲ್ಲ ನನ್ನ ಮುಂದೆ ಸುಳ್ಳಿನ ಕಥೆಯನ್ನು ಸುತ್ತುತ್ತಿರುವಿ. ನಿನ್ನ ಬೆನ್ನ ಹಿಂದೆ ಹುಟ್ಟಿ ಬಂದ ಈ ತಮ್ಮನಿಗೆ ಗೊತ್ತಿಲ್ಲವೇ ನಿನ್ನ ದೃಷ್ಟ ವಿಚಾರ? ಅಣ್ಣ, ಅನ್ಯಾಯವಾಗಿ ಅಣ್ಣನ ಆಸ್ತಿಯನ್ನು ಕಸೆದುಕೊಂಡಿಯಲ್ಲ, ಅವನ ಆಸ್ತಿಯನ್ನು ಬಿಟ್ಟು ಕೊಡಬೇಕು ಮತ್ತು ನನ್ನ ಆಸ್ತಿಯನ್ನು ಹಂಚಿಕೊಡಬೇಕು. ಇಲ್ಲಿಯವರೆಗೂ ನೀನು ವ್ಯವಹಾರ ಮಾಡಿದ ಲೆಕ್ಕ ಪತ್ರಗಳನ್ನು ನನಗೆ ತೋರಿಸಬೇಕು. ಇದಕ್ಕೆ ನೀನು ಒಪ್ಪಿದರೆ ಸರಿ, ಈ ಒಪ್ಪದಿದ್ದರೆ ಅಣ್ಣನ ಪರಿಸ್ಥಿತಿ ನಿನಗೆ ಬರಬಹುದು. ಎಚ್ಚರ, ಬರುತ್ತೇನೆ.
ಪ್ರಾರಂಭವಾಯಿತು ಈ ಮನೆಯಲ್ಲಿ ಕುರುಕ್ಷೇತ್ರ. <laughs> ಮೊದಲು ಬಸವಂತನಿಗೆ ಮುಗಿಸಿ ನಂತರ ಇನ್ನುಳಿದವರಿಗೆ ಎದುರಾಗುವೆ ಕಾಲ ಭೈರವರಾಗಿ. ಮಾದೇವಿ, ನನಗೆ ಮೋಸ ಮಾಡಿದ್ಯಾ?